ಹಾಯ್, ನಮಸ್ತೆ. ಈ ಚಾನಲಲ್ಲಿ ಬರುವಂತಹ ಪ್ರತಿಯೊಂದು ಪ್ರಶ್ನೆಗಳು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗಕರವಾಗಿದೆ. ಮೊದಲನೇ ಪ್ರಶ್ನೆ, ಈಶಾನ್ಯ ಭಾರತದಲ್ಲಿ ಕಂಡುಬರುವ ಜನಾಂಗ ಯಾವುದು? Option A Mongoloid, option B ಸಂತಾನರು, option C ನಾಗ ಜನಾಂಗ, ಆಪ್ಷನ್ ಡಿ ಜಯಂತಿ ಜನಾಂಗ. ಸರಿಯಾದ ಉತ್ತರ ಆಪ್ಷನ್ ಎ ಮಂಗೋಲಾಯ್ಡ್ ಜನಾಂಗ. ಎರಡನೇ ಪ್ರಶ್ನೆ, ಭಾರತ ದೇಶದ ಒಟ್ಟು ವಿಸ್ತೀರ್ಣ ಎಷ್ಟು? ಆಪ್ಷನ್ ಎ ಮೂವತ್ತೆರಡು ಲಕ್ಷದ ಎಂಬತ್ತೈದು ಸಾವಿರದ ಇನ್ನೂರ ಅರವತ್ತ್ಮೂರು ಚದುರ ಕಿಲೋಮೀಟರ್, ಆಪ್ಷನ್ ಬಿ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಇನ್ನೂರ ಅರವತ್ತ್ಮೂರು ಚದುರ ಕಿಲೋಮೀಟರ್, ಆಪ್ಷನ್ ಸಿ ಮೂವತ್ತೊಂದು ಲಕ್ಷದ ಎಂಬತ್ತೇಳು ಸಾವಿರದ ಇನ್ನೂರ ಅರವತ್ತ್ಮೂರು ಚದುರ ಕಿಲೋಮೀಟರ್, ಆಪ್ಷನ್ ಡಿ ಮೂವತ್ತೆರಡು ಲಕ್ಷದ ಎಂಬತ್ತಾರು ಸಾವಿರದ ಇನ್ನೂರ ಅರವತ್ತ್ಮೂರು ಚದುರ ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಇನ್ನೂರ ಅರವತ್ತ್ಮೂರು ಚದುರ ಕಿಲೋಮೀಟರ್. ಮೂರನೇ ಪ್ರಶ್ನೆ, ವಿಸ್ತೀರ್ಣದಲ್ಲಿ ಭಾರತ ವಿಶ್ವದಲ್ಲಿಯೇ ಎಷ್ಟನೇ ರಾಷ್ಟ್ರವಾಗಿದೆ? ಆಪ್ಷನ್ ಎ ಏಳನೇ ರಾಷ್ಟ್ರವಾಗಿದೆ, ಆಪ್ಷನ್ ಬಿ ಒಂಬತ್ತನೇ ರಾಷ್ಟ್ರವಾಗಿದೆ, ಆಪ್ಷನ್ ಸಿ ಎರಡನೇ ರಾಷ್ಟ್ರವಾಗಿದೆ, ಆಪ್ಷನ್ ಡಿ ಐದನೇ ರಾಷ್ಟ್ರವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಏಳನೇ ರಾಷ್ಟ್ರವಾಗಿದೆ. ನಾಲ್ಕನೇ ಪ್ರಶ್ನೆ, ಭಾರತದ ಯಾವ ದಿಕ್ಕಿನಲ್ಲಿ ಅರಬ್ಬಿ ಸಮುದ್ರವಿದೆ? ಆಪ್ಷನ್ ಎ ಪೂರ್ವ, ಆಪ್ಷನ್ ಬಿ ಪಶ್ಚಿಮ, ಆಪ್ಷನ್ ಸಿ ಉತ್ತರ, ಆಪ್ಷನ್ ಡಿ ದಕ್ಷಿಣ. ಸರಿಯಾದ ಉತ್ತರ ಆಪ್ಷನ್ ಬಿ ಪಶ್ಚಿಮ. ಐದನೇ ಪ್ರಶ್ನೆ, ಭಾರತದ ಒಟ್ಟು ಸಮುದ್ರ ತೀರದ ಉದ್ದ ಎಷ್ಟಿದೆ? ಆಪ್ಷನ್ ಎ ಏಳು ಸಾವಿರದ ಇನ್ನೂರ ಹದಿನಾರು point five kilometre, option B ಎಂಟು ಸಾವಿರದ ಐನೂರ ಹದಿನಾರು point five kilometre, option C ಐದು ಸಾವಿರದ ಐನೂರ ಹದಿನಾರು point five kilometre, option D ಏಳು ಸಾವಿರದ ಐನೂರ ಹದಿನಾರು ಪಾಯಿಂಟ್ ಫೈವ್ ಕಿಲೋಮೀಟರ್.
ಸರಿಯಾದ ಉತ್ತರ ಆಪ್ಷನ್ ಡಿ ಏಳು ಸಾವಿರದ ಐನೂರ ಹದಿನಾರು ಪಾಯಿಂಟ್ ಫೈವ್ ಕಿಲೋಮೀಟರ್ ಆಗಿದೆ. ಆರನೇ ಪ್ರಶ್ನೆ, ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದಾಗಿದೆ? Option A Goa, option B Karnataka, option C Kerala, option D ಚಿರಾಪುಂಜಿಯ ಮೌಸಿನ್ರಾಮ್. ಸರಿಯಾದ ಉತ್ತರ ಆಪ್ಷನ್ ಡಿ ಚಿರಾಪುಂಜಿಯ ಮೌಸಿನ್ರಾಮ್. ಏಳನೇ ಪ್ರಶ್ನೆ, ಭಾರತ ದೇಶ ಎಂದು ಹೆಸರು ಬರಲು ಕಾರಣವಾದ ನದಿ ಯಾವುದು? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಕಾವೇರಿ ನದಿ, ಆಪ್ಷನ್ ಸಿ ಸಿಂಧೂ ನದಿ, ಆಪ್ಷನ್ ಡಿ ಯಮುನಾ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಧೂ ನದಿ. ಎಂಟನೇ ಪ್ರಶ್ನೆ, ಮಧ್ಯ ಭಾರತದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು ಯಾವುವು? Option A Ganga Kaveri, option B Narmada ಮತ್ತು ತಪತಿ, ಆಪ್ಷನ್ ಸಿ ಕೃಷ್ಣ ಮತ್ತು ಕಪಿಲ, ಆಪ್ಷನ್ ಡಿ ಯಮುನಾ ಮತ್ತು ಕಾಳಿ ನದಿ. ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ ಬಿ ನರ್ಮದಾ ಮತ್ತು ತಪತಿ. ಒಂಬತ್ತನೇ ಪ್ರಶ್ನೆ, ಹಡಗು ಕಟ್ಟಲು ಬಳಸುವ ಮರ ಯಾವುದು? ಆಪ್ಷನ್ ಎ ನೀಲಗಿರಿ ಮರ, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ಬೇವಿನ ಮರ, ಆಪ್ಷನ್ ಡಿ ಸಾಗುವಾನಿ ಮರ. ಸರಿಯಾದ ಉತ್ತರ ಆಪ್ಷನ್ ಡಿ ಸಾಗುವಾನಿ ಮರ. ಹತ್ತನೇ ಪ್ರಶ್ನೆ, ಜನಸಂಖ್ಯೆಯಲ್ಲಿ ಪ್ರಪಂಚದಲ್ಲಿ ಎರಡನೇ ಸ್ಥಾನ ಪಡೆದ ದೇಶ ಯಾವುದು? Option A Bharat, option B China, option C Russia, option D America. ಸರಿಯಾದ ಉತ್ತರ Option A Bharat. ಹನ್ನೊಂದನೇ ಪ್ರಶ್ನೆ, ಭಾರತದ ವಾಯುವ್ಯ ಭಾಗದಲ್ಲಿರುವ ಪ್ರಮುಖ ಮರುಭೂಮಿ ಯಾವುದು? ಆಪ್ಷನ್ ಎ ಮೊಜಾವೆ ಮರುಭೂಮಿ, ಆಪ್ಷನ್ ಬಿ ಸಹರಾ ಮರುಭೂಮಿ, ಆಪ್ಷನ್ ಸಿ ಥಾರ್ ಮರುಭೂಮಿ, ಆಪ್ಷನ್ ಡಿ ಗೋಬಿ ಮರುಭೂಮಿ. ಸರಿಯಾದ ಉತ್ತರ ಯಾವುದು? ಆಪ್ಷನ್ ಸಿ ಥಾರ್ ಮರುಭೂಮಿ. ಹನ್ನೆರಡನೇ ಪ್ರಶ್ನೆ, ಪಂಜಾಬ್ ಮತ್ತು ಹರಿಯಾಣ ರಾಜ್ಯಗಳ ಪ್ರಮುಖ ಆಹಾರದ ಬೆಳೆ ಯಾವುದಾಗಿದೆ? Option A ragi, option B ನವಣೆ, ಆಪ್ಷನ್ ಸಿ ಅಕ್ಕಿ, ಆಪ್ಷನ್ ಡಿ ಗೋಧಿ. ಸರಿಯಾದ ಉತ್ತರ ಯಾವುದಾಗಿದೆ? ಆಪ್ಷನ್ ಡಿ ಗೋಧಿ. ಹದಿಮೂರನೇ ಪ್ರಶ್ನೆ, ತಮಿಳುನಾಡು ಮತ್ತು ಕೇರಳ ರಾಜ್ಯಗಳ ಪ್ರಮುಖ ಆಹಾರದ ಬೆಳೆಗಳು ಯಾವುವು? ಆಪ್ಷನ್ ಎ ಗೋಧಿ ಮತ್ತು ನವಣೆ, ಆಪ್ಷನ್ ಬಿ ಜೋಳ ಮತ್ತು ಕಬ್ಬು, ಆಪ್ಷನ್ ಸಿ ರಾಗಿ ಮತ್ತು ತೆಂಗು, ಆಪ್ಷನ್ ಡಿ ಅಕ್ಕಿ ಮತ್ತು ತೊಗರಿ. ಸರಿಯಾದ ಉತ್ತರ? ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಕಿ ಮತ್ತು ತೊಗರಿ. ಹದಿನಾಲ್ಕನೇ ಪ್ರಶ್ನೆ, ಭಿನ್ನತೆಯಲ್ಲಿ ಏಕತೆಯನ್ನು ಕಾಣುತ್ತಿರುವ ದೇಶ ಯಾವುದು? Option A America, option B Russia, option C Japan, option D Bharat. ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ಹದಿನೈದನೇ ಪ್ರಶ್ನೆ, ಕೇರಳ ರಾಜ್ಯದಲ್ಲಿ ಕಂಡುಬರುವ ಜನಾಂಗ ಯಾವುದು? Option A Negrito, option B Siddi ಜನಾಂಗ, ಆಪ್ಷನ್ ಸಿ ಹಕ್ಕಿಪಿಕ್ಕಿ ಜನಾಂಗ, ಆಪ್ಷನ್ ಡಿ ಬುಡಕಟ್ಟು ಜನಾಂಗ. ಸರಿಯಾದ ಉತ್ತರ ಆಪ್ಷನ್ ಎ ನೆಗ್ರಿಟೋ. ಹದಿನಾರನೇ ಪ್ರಶ್ನೆ, ದಕ್ಷಿಣ ಕರ್ನಾಟಕದ ಪ್ರಮುಖ ಆಹಾರ ಬೆಳೆ ಯಾವುದು? ಆಪ್ಷನ್ ಎ ಗೋಧಿ, ಆಪ್ಷನ್ ಬಿ ದಾಲ್ಚಿನ್ನಿ, ಆಪ್ಷನ್ ಸಿ ರಾಗಿ, ಆಪ್ಷನ್ ಡಿ ಕಾಫಿ ಬೆಳೆ. ಸರಿಯಾದ ಉತ್ತರ ಯಾವುದು?
ಆಪ್ಷನ್ ಸಿ ರಾಗಿ ಸರಿಯಾದ ಉತ್ತರ.